ಒಂದು ಕಾಡಿನಲ್ಲಿ ಒಂದು ಚಾಲಾಕಿ ಕೋತಿ ಮತ್ತು ಒಂದು ಚುಟುಕು ಮೊಲ ವಾಸವಾಗಿದ್ದವು. ಕೋತಿಗೆ ತನ್ನ ಚಪಲತೆ ಮತ್ತು ಚಾಕಚಕ್ಯತೆ ಬಗ್ಗೆ ತುಂಬಾ ಹೆಮ್ಮೆ ಇತ್ತು. ಅದು ಯಾವಾಗಲೂ ಸಹ ಇತರ ಪ್ರಾಣಿಗಳನ್ನು ತಿರಸ್ಕರಿಸ್ತಾ ಇತ್ತು ಮತ್ತು ಅವುಗಳನ್ನು ಹೀಯಾಳಿಸ್ತಿತ್ತು. ಇದರ ಈ ಅಹಂಕಾರವನ್ನು ತಾಳಲಾಗದೆ ಮೊಲವು ಕೋತಿಗೆ ಒಂದು ಸವಾಲಾಕಿತು, ನಾನು ಓಡಲು ಹೆಚ್ಚು ಚುಟುಕ ಎಂದು. ಕೋತಿ ಹುಮ್ಮಸ್ಸಿನಿಂದ ನಸು ನಗುತ್ತಾ ಈ ಸವಾಲನ್ನು ಒಪ್ಪಿಕೊಂಡಿತು. ಅರಣ್ಯದ ದೊಡ್ಡ ವೃಕ್ಷದಿಂದ ಕೆರೆಯ ಕೆರೆಗೆ ಹೋಗುವಂತೆ ದಾರಿಯನ್ನು ನಿಗದಿ ಮಾಡಿದವು. ಸ್ಪರ್ಧೆ ಪ್ರಾರಂಭವಾಯಿತು. ಮೊಲ ಓಡಲು ಪ್ರಾರಂಭಿಸಿತು. ಆದರೆ ಕೋತಿ ಕೂಡಲೇ ಮರದಿಂದ ಮರಕ್ಕೆ ಹಾರುತ್ತಾ ಮುಂದೆ ಹೋಗತೊಡಗಿತು. ಮೊಲ ಗಟ್ಟಿಯಾಗಿ ಓಡುತ್ತಾ ಹೋಗುತ್ತಿದ್ದರೂ ಕೋತಿ ಮಧ್ಯದಲ್ಲಿ ನಿರ್ಲಕ್ಷ್ಯವಾಗಿ ಆಟವಾಡಲು ತೊಡಗಿತು. ನಾನು ಸುಲಭವಾಗಿ ಗೆಲ್ಲಬಹುದು ಎಂದು ಅದು ತೊಡಗಿತು. ಆದರೆ ಮೊಲ ಸತತವಾಗಿ ಓಡುತ್ತಾ ಕೆರೆಗೆ ಮುಂಚೆಯೇ ತಲುಪಿತು. ಕೋತಿ ಸೋತದ್ದನ್ನು ಅರಿತು ನಾಚಿಕೆಯಿಂದ ನಡೆದು ಹೋಯಿತು. ಮೊಲ ತಾಳ್ಮೆ ಮತ್ತು ಪರಿಶ್ರಮದಿಂದ ಗೆದ್ದಿತು. ಅಹಂಕಾರ ಬಿಟ್ಟರೆ ಮಾತ್ರ ಗೆಲುವು ಸಾಧ್ಯ ಎಂದು ಅರಿತುಕೊಂಡಂತಹ ಕೋತಿಯು ಮೊಲದ ಬಳಿ ಬಂದು ಸ್ನೇಹವನ್ನು ಬೆಳೆಸಿತು.